ಆತ್ಮೀಯ ಸ್ನೇಹಿತರೆ, ಇವತ್ತಿನ ಕಥೆಯ ಶೀರ್ಷಿಕೆ Dadda Pandita. ಶೀರ್ಷಿಕೆ ವಿಚಿತ್ರವಾಗಿದೆ ಅಲ್ಲ, ಪಂಡಿತ ಅಂತ ಹೇಳ್ತಿದ್ದಾರೆ, ಆದರೆ ದಡ್ಡ ಅವನು. ನೋಡಿ ಯಾವ ರೀತಿ ಇರುತ್ತೆ ಅಂತನ್ಬಿಟ್ಟು ಏನು ಈ ಕತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಒಂದೂರಲ್ಲಿ ಒಬ್ಬ ದಡ್ಡ ಇದ್ದ. ಸ್ವಭಾವದಿಂದ ಒಳ್ಳೆಯವನು, ಆದರೆ ಅವನಿಗೆ ವಿದ್ವತ್ತೇ ಇರಲಿಲ್ಲ. ಅವನ ತಂದೆನೋ ಮಹಾಪಂಡಿತರು. ಅವರು ಮಗನನ್ನ ನೋಡಿ ಕನಿಕರದಿಂದ, ಗೋಪಾಲ, ನಿನಗೆ ಪ್ರಪಂಚ ಜ್ಞಾನನೇ ಇಲ್ವಲ್ಲಪ್ಪ, ಕೂಪ ಮಂಡೂಕನ ಹಾಗೆ, ಅಂದ್ರೆ ಏನು, ಬಾವಿನಲ್ಲಿರುವಂಥ ಕಪ್ಪೆ ಆಗಿದೆಯಾ, ನಿನ್ನ ಜೀವನ ಮುಂದೆ ಹೇಗೋ ಏನೋ ನನಗಂತೂ ಗೊತ್ತಾಗ್ತಾ ಇಲ್ಲ ಅಂತನ್ಬಿಟ್ಟು ಹೇಳ್ತಾ ಇದ್ರು. ಬಾವಿ ಕಪ್ಪೆ ಏನ್ ಮಾಡುತ್ತೆ, ನನ್ನ ಬಾವಿನೇ ಎಲ್ಲದಕ್ಕಿಂತ ದೊಡ್ಡದು ಅನ್ಕೊಂಡಿರುತ್ತೆ. ಯಾಕೆ, ಅದು ಸಮುದ್ರವನ್ನೇ ನೋಡಿರೋದಿಲ್ವಲ್ಲ, ಆ ಸಮುದ್ರ ಅಷ್ಟು ದೊಡ್ಡದಾಗಿದೆ ಅಂತಂದ್ರೆ ಈ ಬಾವಿಗಿಂತ ಇನ್ನೊಂಚೂರು ದೊಡ್ಡದಿರ್ಬೋದೇನೋ ಅಂತ ಯೋಚನೆ ಮಾಡುತ್ತದು, ಆಯ್ತಾ. ಅದಕ್ಕೆ ಯಾರಿಗೆ ಪ್ರಪಂಚದ ಜ್ಞಾನ ಇರೋದಿಲ್ವೋ ಅವರನ್ನ ಬಾವಿ ಕಪ್ಪೆ ಅಂತ ಕರೀತಾರೆ. ಹೀಗೆ ವರ್ಷಗಳು ಕಳೆದು ಹೋಗುತ್ತೆ, ತಂದೆನೂ ತೀರ್ ಹೋಗ್ತಾರೆ. ಗೋಪಾಲ ಬಡತನದಿಂದ ತುಂಬಾ ನರಳುತ್ತಾನೆ. ಅವನ ಸ್ನೇಹಿತರೆಲ್ಲ ತುಂಬಾ ಬುದ್ಧಿವಂತರು. ಅವರೆಲ್ಲ ಮಹಾರಾಜನ ಹತ್ರ ಹೋಗಿ ಅವನನ್ನ ತುಂಬಾ ಚೆನ್ನಾಗಿ ಒಳ್ಳೊಳ್ಳೆ ಮಾತುಗಳಿಂದ ಪದ್ಯಗಳಿಂದ ಹೊಗಳಿ ಅವರು ಬಹುಮಾನ ಪಡೀತಾ ಇದ್ರು. ಆಗಿನ ಕಾಲದಲ್ಲಿ ರಾಜನಿಗೆ ಹೊಗಳಿಸ್ಕೊಳ್ಳೋದು ಅಂತಂದ್ರೆ ತುಂಬಾ ಇಷ್ಟ ಅಲ್ವಾ. ಅದಕ್ಕೆ ಒಂದು ದಿನ ಗೋಪಾಲನ ಹೆಂಡತಿ ಹೇಳ್ತಾಳೆ, ನೀವು ಕೂಡ ನಿಮ್ಮ ಸ್ನೇಹಿತರ ಹಾಗೇನೆ ಹೋಗಿ ಒಂದು ಪದ್ಯವನ್ನ ಬರೆದ್ಬಿಟ್ಟು ರಾಜನಿಗೆ ಕೊಟ್ಟು ಹಣ ಸಂಪಾದಿಸಬಾರ್ದಾ, ಈ ಬಡತನದ ಬೇಗೆಯನ್ನ ನಾನು ತಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ಅಂತನ್ಬಿಟ್ಟು ಹೇಳ್ತಾಳೆ. ಗೋಪಾಲ ಏನ್ ಮಾಡ್ದ, ಮಾರನೇ ದಿನ ರಾಜನನ್ನ ನೋಡೋದಕ್ಕೋಸ್ಕರ ಹೊರಡ್ತಾನೆ. ತಲೆ ಮತ್ತೆ ಹೊಟ್ಟೆ ಎರಡೂ ಖಾಲಿಯಾಗಿತ್ತು. ತಲೆನೂ ಖಾಲಿ, ಹೊಟ್ಟೆನೂ ಖಾಲಿ. ಮಧ್ಯಾಹ್ನದ ಒಂದು ಸಮಯದಲ್ಲಿ ಕೆರೆ ಇರುತ್ತಲ್ಲ, ಅದರಲ್ಲಿ ಸ್ನಾನ ಮಾಡ್ಕೊಳ್ತಾನೆ. ಏನಾದರೂ ಬರಿಬೇಕಲ್ಲ ಅಂತನ್ಬಿಟ್ಟು ತಾಳೆಗರಿಯನ್ನ ಹಿಡ್ಕೊಂಡು ಮರದ ಕೆಳಗಡೆ ಕೂತ್ಕೊಳ್ತಾನೆ. ಆಗ ಹಂದಿ ಒಂದು ಏನು ಮಾಡುತ್ತೆ, ಕೆಸರಲ್ಲಿ ಮುಳುಗಿ ಎದ್ದು ಬರುತ್ತೆ. ಗಿಡದ ಬೊಡ್ಡೆಗೆ, ಅಂದ್ರೆ ಗಿಡದ ಒಂದು ತೊಗಟೆ ಇರುತ್ತಲ್ಲ, ಅದಕ್ಕೆ ಮೈ ಉಜ್ಜಿಕೊಳ್ಳುತ್ತೆ, ಮತ್ತೆ ಕೆಸರಲ್ಲಿ ಹೋಗಿ ಮುಳುಗ್ತಾ ಇತ್ತು. ಅದನ್ನ ನೋಡಿ ಅವನು ಮತ್ತೆ ಮತ್ತೆ ತಿಕ್ಕಿ ತಿಕ್ಕಿ, ನೀನು ಈ ಕೆಲಸವನ್ನ ಮಾಡ್ತಾ ಇದೀಯಾ, ಅದು ನಿನಗೆ ಒಳ್ಳೆಯದಲ್ಲ, ನೀನು ಮಾಡುವಂಥ ಕಾರ್ಯ ನಿನಗೆ ಅನಾಹುತ ತರಬಹುದು ಅಂತ ಬರುವಂಥ ಅರ್ಥದಲ್ಲಿ ಒಂದು ಶ್ಲೋಕವನ್ನ ಬರೀತಾನೆ. ಅಂದ್ರೆ ಅವನು ಬರೆದಂಥ ಶ್ಲೋಕದ ಅರ್ಥ ಹೀಗಿರುತ್ತೆ. ಅಂದ್ರೆ ಏನು, ನೀನು ಮತ್ತೆ ಮತ್ತೆ ಬಂದು ತಿಕ್ಕೊಳ್ತಾ ಇದ್ರೆ ನಿನಗೆ ಒಳ್ಳೇದಾಗಲ್ಲ, ನಿನಗೆ ಅನಾಹುತನೇ ಆಗುತ್ತೆ ಅಂತಂದ್ಬಿಟ್ಟು ಅವನು ಆ ಹಂದಿಯನ್ನ ನೋಡಿ ಅದಕ್ಕೆ ಸರಿ ಹೋಗೋ ಹಾಗೆ ಒಂದು ಶ್ಲೋಕವನ್ನ ಬರೀತಾನೆ. ಇದು ಹಂದಿಯನ್ನ ಕುರಿತಾಗಿ ಬರೆದಿದ್ದ. ಯಾಕೆ ಅಂತಂದ್ರೆ ಮೇಲ್ಮೇಲೆ ಆ ಗಿಡದ ಬೊಡ್ಡೆಗೆ ಮೈ ಚರ್ಮ ತಿಕ್ಕಿದ್ರೆ ಅದು ಹರಿದು ಹೋಗುತ್ತೆ ಚರ್ಮ ಅನ್ನೋ ಒಂದು ಅರ್ಥದಲ್ಲಿ ಅವನು ಭಾವಿಸಿ ಬರ್ದಿರ್ತಾನೆ. ಅಂತೂ ಇಂಥವನು ರಾಜಧಾನಿಗೆ ಹೋಗ್ತಾನೆ. ಅಷ್ಟರಲ್ಲಿ ಸಂಜೆ ಆಗೋಗಿರುತ್ತೆ. ರಾಜನ ಅರಮನೆ ಬಾಗಿಲು ಹಾಕಿರತ್ತೆ. ಕಾವಲುಗಾರರು ಇವನನ್ನ ತಡೀತಾರೆ. ಅದಕ್ಕೆ ಗೋಪಾಲ ಹೇಳ್ತಾನೆ, ನಾನೊಬ್ಬ ಕವಿ, ರಾಜನಿಗೆ ಕವಿತೆ ಅಂತಂದ್ರೆ ಇಷ್ಟ, ಅದಕ್ಕೆ ನಾನು ಬಂದಿದ್ದೀನಿ ಅಂತನ್ಬಿಟ್ಟು ಅವನು ಬೇಡ್ಕೊಳ್ತಾನೆ, ಕೇಳ್ಕೊಳ್ತಾನೆ, ನಾನು ಅಷ್ಟು ದೂರದಿಂದ ಬಂದಿದ್ದೀನಪ್ಪ ಅಂತನ್ಬಿಟ್ಟು. ಆಗ ನೀನ್ ಬರ್ದಿರುವಂಥ ಕವಿತೆ ನಮ್ಮ ಕೈಯಲ್ಲಿ ಕೊಡು, ನಾವು ರಾಜನಿಗೆ ಮುಟ್ಟಿಸ್ತೀವಿ, ಅದು ಚೆನ್ನಾಗಿದ್ರೆ ರಾಜ ನಿನ್ನನ್ನು ಕರೀತಾನೆ ಅಂತನ್ಬಿಟ್ಟು ಆ ಕವಿತೆನ ತಗೊಂಡು ಗೋಪಾಲನನ್ನ ಹೊರಗೆ ಕಳಿಸ್ಬಿಡ್ತಾರೆ. ಗೋಪಾಲ ಬೇರೆ ಗತಿ ಇರಲಿಲ್ಲ. ಊರಿನ ಒಂದು ಅನ್ನಛತ್ರ ಇರುತ್ತಲ್ಲ, ಅದನ್ನ ಹುಡುಕೊಂಡು ಹೋಗ್ತಾನೆ. ಮಾರನೇ ದಿನ ರಾಜನ ಮಂಚದ ಮೇಲೆ ಆ ಕವಿತೆಯನ್ನ ಇಟ್ಟಿದ್ರು. ರಾಜ ಏನ್ ಮಾಡ್ದ, ಅದನ್ನ ಓದ್ದ. ಆದ್ರೆ ಅವನಿಗೆ ಅದರ ಅರ್ಥನೇ ಹೊಳಿಲಿಲ್ಲ. ಈಗ ಅದಕ್ಕೇನಾದ್ರೂ ಅರ್ಥ ಇದೆಯಾ? ಅವನು ಅಲ್ಲೇನೋ ನೋಡ್ಕೊಂಡು ಬರ್ದಿರ್ತಾನೆ ಅಲ್ವಾ. ಆದ್ರೆ ಅವತ್ತು ಅರಮನೆಯ ಕ್ಷೌರಿಕ ಇರ್ತಾನಲ್ಲ, ಶೇವ್ ಮಾಡೋನು, ಅವನು ರಾಜನಿಗೆ ಕ್ಷೌರ ಮಾಡೋದಕ್ಕೋಸ್ಕರ ಬಂದಿರ್ತಾನೆ. ಅವನು ತನ್ನ ಕತ್ತಿಯನ್ನ ಕಲ್ಲಿಗೆ ಚೆನ್ನಾಗಿ ಮಸಿತಾ ಇದ್ದ. ರಾಜ ಏನ್ ಮಾಡ್ದ, ಈ ಪದ್ಯದ ಅರ್ಥನೇ ಗೊತ್ತಾಗ್ಲಿಲ್ವಲ್ಲ ಅಂತನ್ಬಿಟ್ಟು ಮತ್ತೆ ಅದನ್ನ ಗಟ್ಟಿಯಾಗಿ ಓದ್ತಾನೆ. ಏನದು ಇದ್ದಿದ್ದು, ಮತ್ತೆ ಮತ್ತೆ ತಿಕ್ಕಿ ತಿಕ್ಕಿ ನೀನ್ ಈ ಕಾರ್ಯ ಮಾಡ್ತೀಯಾ, ಅದು ನಿನಗೆ ಒಳ್ಳೇದಲ್ಲ, ನೀನು ಮಾಡುವಂಥ ಕಾರ್ಯ ನಿನಗೆ ಅನಾಹುತ ತರುತ್ತೆ ಅಂತನ್ಬಿಟ್ಟು ಓದ್ತಾನೆ. ಅದನ್ನ ಕೇಳಿ ಕ್ಷೌರಿಕ ನಡುಗ್ತಾನೆ. ಯಾಕಂದ್ರೆ ಅವನು ತಿಕ್ತಾ ಇರ್ತಾನೆ ಆ ಒಂದು ಚೂರಿಯನ್ನ, ಆ ಕ್ಷೌರ ಮಾಡೋದಕ್ಕೆ ಅಂತ ಕತ್ತಿ ತಂದಿರ್ತಾನಲ್ಲ, ಅದನ್ನ ತಿಕ್ತಾ ಇರ್ತಾನಲ್ವಾ, ನನಗೆ ಹೇಳ್ತಾ ಇದ್ದಾರೇನೋ ಅಂತನ್ಬಿಟ್ಟು ಅವನಿಗೆ ಭಯ ಆಗಿ ನಡುಗ್ತಾನೆ. ತಕ್ಷಣ ಬಂದು ರಾಜನ ಕಾಲನ್ನ ಗಟ್ಟಿಯಾಗಿ ಹಿಡ್ಕೊಳ್ತಾನೆ. ಸತ್ಯ ಏನಪ್ಪಾ ಅಂತಂದ್ರೆ, ರಾಜ್ಯದ ಸೇನಾಪತಿ ಕ್ಷೌರಿಕನಿಗೆ ಹೇಳ್ತಾನೆ, ನೀನು ರಾಜನ ಕ್ಷೌರಿಕ, ಕ್ಷೌರಕ್ಕೆ ಹೋದಾಗ ಸುಲಭವಾಗಿ ನೀನು ರಾಜನ ಕತ್ತನ್ನ ಕತ್ತರಿಸಬಹುದು, ಇಲ್ಲದೆ ಇದ್ರೆ ನಾನ್ ನಿನ್ನ ಕತ್ತನ್ನ ಕತ್ತರಿಸ್ಬಿಡ್ತೀನಿ ಅಂತ ಹೆದರಿಸಿ ಅವನು ಅವನನ್ನ ರಾಜನ ಕತ್ತನ್ನ ಕತ್ತರಿಸೋದಕ್ಕೆ ಒಪ್ಸಿರ್ತಾನೆ. ಮತ್ತೆ ಬೇಕಾದಷ್ಟು ಹಣನೂ ಕೊಟ್ಟಿರ್ತಾನೆ. ಯಾವಾಗ ರಾಜ ಇನ್ನೊಂದು ಸಾರಿ ಕವಿತೆಯನ್ನ ಓದ್ತಾನೋ ಕ್ಷೌರಿಕನಿಗೆ ಇನ್ನೂ ಗಾಬರಿ ಆಗ್ಬಿಡತ್ತೆ. ರಾಜನಿಗೆ ತನ್ನ ಗುಟ್ಟು ಗೊತ್ತಾಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ರಾಜನ ಕಾಲನ್ನ ಗಟ್ಟಿಯಾಗಿ ಹಿಡ್ಕೊಂಡ್ಬಿಡ್ತಾನೆ. ರಾಜರೇ, ನನ್ನನ್ನು ಕ್ಷಮಿಸ್ಬಿಡಿ, ಸೇನಾಪತಿಯ ಒಳಸಂಚಲ್ಲಿ ನಾನು ಭಾಗಿಯಾಗದೇ ಇದ್ರೆ ಅವನು ನನ್ನನ್ನು ಕೊಂದು ಬಿಡ್ತಾನೆ ಅಂತನ್ಬಿಟ್ಟು ಅಳೋದಕ್ಕೆ ಶುರು ಮಾಡ್ತಾನೆ. ಆಗ ರಾಜನಿಗೆ ಗುಟ್ಟೆಲ್ಲ ಗೊತ್ತಾಗಿ ತನ್ನ ಜೀವ ಉಳಿಸದಂತ ಆ ಶ್ಲೋಕವನ್ನ ಬರೆದ ಗೋಪಾಲನನ್ನ ಕರೆಸ್ತಾನೆ. ಕರೆಸ್ಬಿಟ್ಟು ಹೇಳ್ತಾನೆ, ಪಂಡಿತರೇ, ನಿಮ್ಮ ಭವಿಷ್ಯವಾಣಿಗೆ ನಾನು ಚಿರಋಣಿ. ಅವನೇನ್ ಅನ್ಕೊಳ್ತಾನೆ, ಮುಂದೆ ಆಗುತ್ತಲ್ಲ ಅದು ಇವನಿಗೆ ಮೊದಲೇ ಗೊತ್ತಾಗತ್ತೆ, ಭವಿಷ್ಯವಾಣಿ ಇವನು ನುಡಿಯುತ್ತಾನೆ ಅಂತನ್ಬಿಟ್ಟು ಅವನಿಗನ್ಸುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ತಾನೆ, ಸತ್ಕಾರ ಮಾಡಿ ಬೇಕಾದಷ್ಟು ಹಣವನ್ನ ಕೊಟ್ಟು ಗೋಪಾಲನಿಗೆ ಇನ್ನೂ ಎರಡು ದಿನ ಅರಮನೆಯಲ್ಲೇ ಉಳ್ಕೊಳ್ಳಿ ಅಂತನ್ಬಿಟ್ಟು ಕೇಳ್ಕೊಳ್ತಾನೆ. ಅವತ್ತು ರಾತ್ರಿ ಮಹಾರಾಣಿಯ ರತ್ನಾಭರಣ ಕಳುವಾಗತ್ತೆ. ಅಂದ್ರೆ ಯಾರೋ ಕಳ್ತನ ಮಾಡ್ಕೊಂಡು ಹೋಗ್ತಾರೆ. ಎಲ್ಲಿ ಹುಡುಕಿದ್ರು ಕೂಡ ಸಿಗಲೇ ಇಲ್ಲ. ಕೊನೆಗೆ ರಾಣಿ ರಾಜನಿಗೆ ಹೇಳ್ತಾಳೆ, ನಿಮ್ಮ ಗೋಪಾಲ ಪಂಡಿತನ ಹತ್ರ ಭವಿಷ್ಯ ಕೇಳ್ತೀರಾ ಅಂತನ್ಬಿಟ್ಟು. ಯಾಕಂದ್ರೆ ನಿಮಗೆ ಮುಂದೆ ಏನಾಗುತ್ತೆ ಅಂತ ಅವನು ಹೇಳಿದ್ನಲ್ಲ, ಈಗ ನನಗೆ ನನ್ನ ಆಭರಣಗಳನ್ನ ಯಾರು ಕಳುವು ಮಾಡಿದ್ದಾರೆ ಅಂತ ಅವ್ರಿಗೇನಾದ್ರೂ ಗೊತ್ತಾಗ್ಬೋದು, ಭವಿಷ್ಯ ಕೇಳಿ ಅಂತನ್ಬಿಟ್ಟು ಅವಳು ಹೇಳ್ತಾಳೆ. ಆಗ ರಾಜ ಗೋಪಾಲನನ್ನ ಕರೆಸಿ ಕೇಳಿದಾಗ ಅವನು ಕಕ್ಕಾಬಿಕ್ಕಿಯಾಗಿ ಅದನ್ನ ತಿಳ್ಕೊಳ್ಳೋದಕ್ಕೆ ತುಂಬಾ ಸಮಯ ಬೇಕು ಅಂತನ್ಬಿಟ್ಟು ಹೇಳ್ತಾನೆ. ಯಾಕಂದ್ರೆ ಈಗ ತಪ್ಪಿಸ್ಕೊಳ್ಬೇಕು ಅವನು. ಈಗ ತಕ್ಷಣಕ್ಕೆ ಅವನಿಗೇನು ಗೊತ್ತಿದೆ, ಅವನಿಗೇನು ಗೊತ್ತಿಲ್ಲ. ಅಲ್ಲಿ ಏನೋ ಬರ್ದಿದ್ದ, ಅದನ್ನ ತಂದು ಕೊಟ್ಟ, ಆದ್ರೆ ಅದರಿಂದ ಇಷ್ಟೆಲ್ಲ ಆಗುತ್ತೆ ಅಂತ ಅವನಿಗೆ ಗೊತ್ತಿಲ್ಲ ಅಲ್ಲ. ಅದಕ್ಕೆ ಅದನ್ನ ಹೇಳಬೇಕು ಅಂತಂದ್ರೆ ಇನ್ನೂ ತುಂಬಾ ಟೈಮ್ ಬೇಕು ಅಂತ ಹೇಳ್ತಾನೆ. ಹಂಗಂದ್ರೆ ನನ್ನನ್ನು ಬಿಟ್ಬಿಡ್ತಾರೆ ಅಂತ ಅಂದ್ಬಿಟ್ಟು, ಅಥವಾ ಅಷ್ಟು ಸಮಯ ಸಿಕ್ಕಿದ್ರೆ ಏನಾದರೂ ಯೋಚನೆ ಮಾಡ್ಬೋದು ಅಂತನ್ಬಿಟ್ಟು. ಅದಕ್ಕೆ ರಾಜ ಹೇಳ್ತಾನೆ, ಪಂಡಿತ್ರೆ ಇದೊಂದು ರಾತ್ರಿ ನಮ್ಮ ಮನೆಯಲ್ಲಿ ಉಳ್ಕೊಳ್ಳಿ, ಸರಿಯಾಗಿ ನಿಮ್ಮ ದಿವ್ಯ ದೃಷ್ಟಿಯಿಂದ ನೋಡಿ ಆ ಕಳ್ಳನನ್ನ ಕಂಡು ಹಿಡೀಲೇಬೇಕು ನೀವು. ರಾಣಿಗೆ ಆ ಆಭರಣಗಳು ಅಂತಂದ್ರೆ ತುಂಬಾ ಇಷ್ಟ ಅಂತನ್ಬಿಟ್ಟು ರಾಜ ಅಪ್ಪಣೆ ಮಾಡ್ತಾನೆ. ಈಗ ರಾಜ ಅಪ್ಪಣೆ ಕೊಟ್ಮೇಲೆ ಇಲ್ಲ ಅಂತ ಹೇಳಕ್ ಸಾಧ್ಯನೇ ಇಲ್ವಲ್ಲ, ಆಯ್ತು ಅಂತ ಒಪ್ಕೊಳ್ತಾನೆ. ಗೋಪಾಲನಿಗೆ ಬೇರೆ ದಾರಿನೇ ಇಲ್ಲ. ರಾತ್ರಿ ಏನ್ ಮಾಡ್ತಾನೆ, ಒಂದು ಕೋಣೆಯಲ್ಲಿ ಉಳ್ಕೊಂಡು ತನ್ನ ಕೈಯನ್ನ ಕುರಿತು, ಅಂದ್ರೆ ಕೈಯನ್ನ ಬೈಕೊಳ್ತಾ ಇದ್ದಾನೆ. ಯಾಕಂದ್ರೆ ಅದೇ ತಾನೇ ಬರೆಯೋದು, ಅದಕ್ಕೋಸ್ಕರ. ಅಯ್ಯೋ ಕೈಯೇ, ನಿನ್ನ ಅವಿವೇಕದಿಂದ ಎಂತೆಂಥ ಕೆಲಸ ಮಾಡ್ತಾ ಇದೀಯಾ, ಅಂದ್ರೆ ನಿನಗೆ ವಿವೇಕನೇ ಇಲ್ಲ, ಏನೋ ಒಂದು ಬರ್ದೆ ಅದರಿಂದ ಇಷ್ಟೆಲ್ಲ ಆಯ್ತು, ಅದಕ್ಕೋಸ್ಕರ ಎಂಥ ಕೆಲಸ ಮಾಡ್ತಾ ಇದೀಯಾ. ಒಂದು ಸರಿ ತಿಳಿದೇ ಮಾಡದ ತಪ್ಪನ್ನ ಸರಿಪಡಿಸ್ಕೊಳ್ಬೇಕು, ಆಗ ದೈವದ ಅನುಗ್ರಹ ಇತ್ತು ತಪ್ಪಿಸ್ಕೊಂಡೆ, ಎರಡನೇ ಸಾರಿ ಮೃತ್ಯುದಂಡವೇ ಆಗುತ್ತೆ ನಿನಗೆ ಅಂತ ಅಂದ್ಬಿಟ್ಟು ಗಟ್ಟಿಯಾಗಿ ಅವನು ಅವನಷ್ಟಕ್ಕೆ ಅವನೇ ಮಾತಾಡ್ಕೊಳ್ತಾನೆ ಜೋರ್ ಜೋರಾಗಿ, ತನ್ನ ಕೈಗೆ ಹೇಳ್ಕೊಳ್ತಾ ಇದ್ದಾನ ಅವನು, ಅಯ್ಯೋ ಕೈಯೇ ಅಂತನ್ಬಿಟ್ಟು. ಯಾಕೆ ಅಂತಂದ್ರೆ ನೀನ್ ಏನೋ ಒಂದು ಬರ್ದೆ, ಅದರಿಂದ ಏನೋ ಒಂದ್ಸರಿ ಮಾಡಿದೆ, ಅದರಿಂದ ತಪ್ಪಿಸ್ಕೊಂಡ್ಬಿಟ್ಟೆ, ಆದ್ರೆ ಎರಡನೇ ಸರಿ ತಪ್ಪಿಸ್ಕೊಳ್ಳೋಕ್ ಸಾಧ್ಯ ಇಲ್ಲ, ನಿನಗೆ ಮೃತ್ಯು ದಂಡನೇ ಸಿಗುತ್ತೆ ಅಂತನ್ಬಿಟ್ಟು ಮಾತಾಡ್ಕೊಳ್ತಾ ಇರ್ತಾನ. ಆಗ ಆ ಅರಮನೆಯಲ್ಲಿ ಕೈಕೇಯಿ ಅನ್ನುವಂಥ ಒಬ್ಬ ಸೇವಕಿ ಇರ್ತಾಳೆ. ಅವಳು ಆಗಾಗ ಸಣ್ಣ ಪುಟ್ಟ ಕಳ್ತನ ಮಾಡ್ತಾ ಇದ್ಲು, ಆದ್ರೂ ಯಾರಿಗೂ ಗೊತ್ತಾಗ್ತಾ ಇರ್ಲಿಲ್ಲ. ಅದಕ್ಕೋಸ್ಕರ ಅವಳೇನ್ ಮಾಡಿದ್ಲು, ಧೈರ್ಯದಿಂದ ಈ ಸರಿ ರಾಣಿಯ ರತ್ನಾಭರಣಕ್ಕೆ ಕೈ ಹಾಕ್ತಾಳೆ. ನೋಡಿ, ಚಿಕ್ಕ ಚಿಕ್ಕ ಕಳ್ತನ ಮಾಡ್ತಾ ಇದ್ದಾಗ್ಲೇ ಅದನ್ನ ಸರಿ ಮಾಡ್ಕೊಂಡಿಲ್ಲ ಅಂತಂದ್ರೆ ಆಮೇಲೆ ಒಂದು ಧೈರ್ಯ ಬಂದ್ಬಿಡುತ್ತೆ. ಅಲ್ಲಿಂದ ದೊಡ್ಡ ದೊಡ್ಡದು ಕಳ್ತನ ಮಾಡೋದಕ್ಕೆ ನಮ್ಮ ಮನ್ಸು ಪ್ರೇರೇಪಣೆ ಕೊಡುತ್ತೆ, ನಾವು ಮಾಡ್ತೀವಿ ದೊಡ್ಡ ಕಳ್ತನ. ಅವಳು ಹಾಗೆ ಮಾಡ್ತಾಳೆ, ಚಿಕ್ಕ ಚಿಕ್ಕದ್ ಮಾಡಿದಾಗ ಯಾರಿಗೂ ಗೊತ್ತಾಗ್ಲಿಲ್ವಲ್ಲ, ದೊಡ್ಡದಾಗೆ ಮಾಡ್ಬಿಡೋಣ ಅಂತನ್ಬಿಟ್ಟು ರಾಣಿಯ ಆಭರಣಕ್ಕೆ ಕೈ ಹಾಕ್ತಾಳೆ. ಈ ಪಂಡಿತನ ಖ್ಯಾತಿ ಅವಳಿಗೂ ಕೂಡ ಗೊತ್ತಾಗಿ ಅವತ್ತು ರಾತ್ರಿ ಅರಮನೆಯಲ್ಲೇ ಇದ್ದು ಕಳ್ಳನನ್ನ ಕಂಡು ಹಿಡಿದ್ಬಿಡ್ತಾನವನು ಅಂತನ್ಬಿಟ್ಟು ಅವಳು ಕೂಡ ಹೆದರ್ಕೊಂಡಿರ್ತಾಳೆ. ಅದಕ್ಕೋಸ್ಕರ ಅವಳೇನ್ ಮಾಡ್ತಾಳೆ, ಪಂಡಿತನ ಕೋಣೆಯ ಹೊರಗಡೆ ಕಳ್ಳತನದಿಂದ ಕತ್ತಲೆಯಲ್ಲಿ ಕಿಟಕಿ ಹತ್ರನೇ ಕಾದ್ಕೊಂಡು ನಿಂತಿರ್ತಾಳ ಅವಳು. ಗೋಪಾಲ ಅಯ್ಯೋ ಕೈಯೇ ಅಂದಾಗ ಅವಳಿಗೆ ಹೆಂಗ್ ಕೇಳಿಸುತ್ತೆ ಅಂತಂದ್ರೆ ಅಯ್ಯೋ ಕೈಕೆಯೇ ಅಂತ ಅನ್ನೋ ರೀತಿ ಅವಳಿಗೆ ಕೇಳಿಸ್ಬಿಡುತ್ತೆ. ಕೈಯೇ ಅಂದಿದ್ ಕೇಳಿಸಲ್ಲ, ಕೈಕೆಯೇ ಅನ್ನೋ ರೀತಿ ಅವಳಿಗೆ ಕೇಳಿಸುತ್ತೆ. ಯಾಕೆ ಅಂತಂದ್ರೆ ಅವಳಿಗೆ ಮೊದಲೇ ಭಯ ಇರುತ್ತೆ, ಅವಳೇ ಕಳ್ಳಿ ಬೇರೆ, ಕುಂಬಳಕಾಯಿ ಕಳ್ಳ ಅಂತಂದ್ರೆ ಹೆಗಲು ಮುಟ್ಕೊಂಡು ನೋಡ್ಕೊಳ್ತಾರೆ ಅನ್ನೋ ರೀತಿ ಅವಳ ಪರಿಸ್ಥಿತಿ ಆಗಿತ್ತು. ಸೊ ನನ್ನ ಹೆಸರು ರಾಜನಿಗೆ ಗೊತ್ತಾಗೋಗಿದೆ ಅಂತ ಗಾಬರಿ ಪಟ್ಕೊಂಡು ತಕ್ಷಣನೇ ಒಳಗಡೆ ಬಂದು ಗೋಪಾಲನ ಕಾಲ ಮೇಲೆ ಬೀಳ್ತಾಳೆ. ನನ್ನನ್ನು ಕ್ಷಮಿಸ್ಬಿಡಿ, ಗೊತ್ತಿಲ್ಲದೆ ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ, ಆ ಹಾರವನ್ನು ಅಡುಗೆ ಮನೆಯ ಸೌದೆಯ ಕೆಳಗಡೆ ಬಚ್ಚಿಟ್ಟಿದ್ದೀನಿ, ದಯವಿಟ್ಟು ನನ್ನ ಹೆಸರನ್ನ ರಾಜನಿಗೆ ಹೇಳಬೇಡಿ ಅಂತನ್ಬಿಟ್ಟು ಓಡ್ ಹೊರ್ಟೋಗ್ತಾಳೆ. ಗೋಪಾಲ ರಾಜನಿಗೆ ಆಭರಣವಿದ್ದಂಥ ಜಾಗವನ್ನು ತೋರಿಸ್ತಾನೆ. ರಾಜ ಅವನಿಗೆ ಸಂತೋಷದಿಂದ ಮತ್ತಷ್ಟು ಬಹುಮಾನವನ್ನ ಕೊಡ್ತಾನೆ. ಗೋಪಾಲ ನನ್ನ ಜವಾಬ್ದಾರಿ ಮುಗೀತು, ನಾನು ಹೊರಡ್ತೀನಿ ಅಂತ ಹೇಳ್ತಾನೆ. ಆದ್ರೆ ಅದೇ ದಿನ ಶತ್ರು ಪಕ್ಷದ ರಾಜರೊಬ್ಬರು ಈ ರಾಜನಿಗೆ ಒಂದು ಷರತ್ತನ್ನ ಹಾಕಿರ್ತಾರೆ. ಏನು ಅಂತಂದ್ರೆ, ಆ ರಾಜ ಒಂದು ಮುಚ್ಚಿದ್ದ ಮಡಿಕೆಯನ್ನ ರಾಯಭಾರಿಯ ಜೊತೆ ಕಳಿಸಿರ್ತಾನೆ, ಆಯ್ತಾ. ಅದರಲ್ಲಿ ಏನ್ ಹೇಳ್ ಕಳ್ಸಿರ್ತಾನೆ ಜೊತೆಗೆ ಅಂತಂದ್ರೆ, ನಿಮ್ಮ ರಾಜ್ಯದಲ್ಲಿ ಪಂಡಿತರಿದ್ದಲ್ಲಿ ಈ ಮಡಿಕೆಯನ್ನ ತೆಗೀದೆ ಅದರಲ್ಲಿ ಏನಿದೆ ಅಂತ ಹೇಳಬೇಕು. ಒಂದೊಮ್ಮೆ ನೀವೇನಾದರೂ ಸೋತ್ರೆ ನಿಮ್ಮ ರಾಜ್ಯದಲ್ಲಿ ಪಂಡಿತರಿಗೆ ನೀವು ಅವಕಾಶನೇ ಕೊಡೋದಿಲ್ಲ ಅಂತ ನಾನು ತಿಳ್ಕೊಳ್ತೀನಿ ಅಂತನ್ಬಿಟ್ಟು ಹೇಳಿರ್ತಾನೆ. ಈಗ ರಾಜರು ರಾಜರಿಗೆ ಈ ರೀತಿ ಎಲ್ಲ ಬೇರೆ ಬೇರೆ ಷರತ್ತನ್ನ ಹಾಕೋದು ಉಂಟು. ಇಲ್ಲಿ ಒಂದು ಮಡಿಕೆಯನ್ನ ಕಳಿಸಿರ್ತಾನೆ, ಅದ್ರ ಬಾಯಿ ಮುಚ್ಚಿಬಿಟ್ಟಿರ್ತಾರೆ. ಸೊ ಅದ್ರಲ್ಲಿ ಏನಿದೆ ಅಂತ ಅಂದ್ಬಿಟ್ಟು ಹೇಳಬೇಕು, ಪಂಡಿತರಿಗೆ ಗೊತ್ತಾಗತ್ತೆ. ಅದಕ್ಕೋಸ್ಕರ ನೀವೇನಾದ್ರೂ ಹೇಳಿದ್ರೆ ನಿಮಗೆ ನಿಮ್ಮ ಒಂದು ರಾಜ್ಯದಲ್ಲಿ ಪಂಡಿತರಿಗೂ ಕೂಡ ಅವಕಾಶ ಸಿಗುತ್ತೆ ಅಂತ ನಾನು ಅನ್ಕೊಳ್ತೀನಿ, ಇಲ್ಲ ಅಂತಂದ್ರೆ ಇಲ್ಲ ಅಂತನ್ಬಿಟ್ಟು ಹೇಳ್ತಾನೆ. ಈಗ ಅವನು ಶತ್ರು ಅಲ್ವಾ, ಇವಾಗ ಅವನು ಒಪ್ಕೊಳ್ಳೇಬೇಕು, ಆ ಷರತ್ತನ್ನ ಒಪ್ಕೊಂಡು ಮಾಡಿ ತೋರಿಸ್ಬೇಕು ರಾಜ, ಅವಾಗಲೇ ಅವನಿಗೊಂದು ಗೌರವ ಸಿಗೋದು. ಸೊ ರಾಜ ಗೋಪಾಲನ ಜೊತೆ ಮಾತಾಡ್ತಾನೆ, ಪಂಡಿತ್ರೆ ಹೇಗಾದ್ರೂ ಹೊರಟಿದ್ದೀರಿ, ನಮ್ಮ ರಾಜ್ಯಕ್ಕೊಂದು ಪರೀಕ್ಷೆ ಬಂದಿದೆ, ಇದೊಂದು ಸಮಸ್ಯೆಯನ್ನ ಪರಿಹಾರ ಮಾಡಿಕೊಟ್ಟು ನಮಗ್ ಸಹಾಯ ಮಾಡಬೇಕು ಅಂತ ಹೇಳ್ತಾನೆ. ಈಗ ಗೋಪಾಲನಿಗೆ ಕಕ್ಕ ಬಿಕ್ಕಿ ಆಗೋಗುತ್ತೆ. ಆಗ ಅವನಿಗೆ ತಂದೆ ಹೇಳ್ತಾ ಇದ್ದಂಥ ಮಾತು ನೆನಪಾಗುತ್ತೆ. ಅಯ್ಯೋ ಕೂಪಮಂಡೂಕ, ನಿನಗೇನು ಗೊತ್ತು ಹೊರಗಿನ ಜಗತ್ತು, ನಿನ್ನ ಬಾಳು ದುರ್ಭರ ಅಂತ ಜೋರಾಗಿ ಅವನು ಹೇಳ್ಕೊಳ್ತಾನೆ. ತನ್ನ ತಂದೆ ಹೇಳಿದ ಮಾತನ್ನ ನೆನಪಿಸ್ಕೊಂಡು ಅದನ್ನೇ ಹೇಳ್ತಾನೆ. ಯಾಕಂದ್ರೆ ಅವ್ರ ತಂದೆ ಅವನಿಗೆ ಅದನ್ನೇ ಹೇಳ್ತಿರ್ತಾರಲ್ಲ, ಯಾವಾಗೂ ಮನೆಯಲ್ಲೇ ಇರ್ತೀಯಾ, ಹೊರಗಿನ ಜಗತ್ತಿನ ಬಗ್ಗೆ ನಿನಗೇನೂ ಗೊತ್ತಿಲ್ಲ, ಅದಕ್ಕೆ ನಿನ್ನ ಬಾಳು ತುಂಬಾನೇ ಕಷ್ಟಕರವಾಗತ್ತೆ ಅಂತನ್ಬಿಟ್ಟು ಅದನ್ನು ಹೇಳಿದಾಗ ತಕ್ಷಣ ಆ ರಾಯಭಾರಿಯ ಮುಖ ಬೆಳ್ಳಗಾಗೋಗುತ್ತೆ. ಅವನು ಆ ಮಡಿಕೆಯಲ್ಲಿ ಒಂದು ಕಪ್ಪೆಯನ್ನ ಇಟ್ಟಿದ್ದ.
ಇಲ್ಲ ಅವನು ಹೇಳಿದ್ದು ಆ ಕಪ್ಪೆ ಇರೋದು ಒಂದೇ ಆಯ್ತಲ್ವಾ? ಅಂದ್ರೆ ಕಪ್ಪೆಯ ಬಗ್ಗೆ ಹೇಳ್ತಾ ಇದ್ದಾನೆ. ಕೂಪ ಮಂಡುಕ ಅಂತ ಹೇಳ್ತಾನಲ್ಲ, ಅಂದ್ರೆ ಬಾವಿಯಲ್ಲಿರುವಂಥ ಕಪ್ಪೆ, ನಿನಗೇನು ಗೊತ್ತು ಹೊರಗಿನ ಜಗತ್ತು ಅಂದ್ರೆ ಆ ಮಡಿಕೆಯಲ್ಲಿರುವ ಕಪ್ಪೆ ಬಗ್ಗೆನೆ ಅವನು ಹೇಳ್ತಾ ಇದ್ದಾನೆ ಅಂತ ಅವನು ತಿಳ್ಕೊಳ್ತಾನೆ. ಆಮೇಲೆ ಪಂಡಿತರೇ, ನಿಮ್ಮಂಥ ಜ್ಞಾನಿಗಳನ್ನ ನಾನು ನೋಡೇ ಇರಲಿಲ್ಲ ಅಂತಂದ್ಬಿಟ್ಟು ಗೋಪಾಲನ ಕಾಲಿಗೆ ಬೀಳ್ತಾನೆ. ಆವಾಗ ಗೋಪಾಲ, ಇನ್ನೇನಾದರೂ ನಾನಿಲ್ಲಿ ಉಳ್ಕೊಂಡ್ರೆ ಹೆಚ್ಚಿನ ಕಷ್ಟ ನನಗೆ ಬರುತ್ತೆ ಅಂತನ್ಬಿಟ್ಟು ನನ್ನ ಭವಿಷ್ಯ ಮೂರು ಬಾರಿ ಫಲಿಸುತ್ತೆ, ಆದ್ರಿಂದ ನಾನು ಊರಿಗೆ ಹೋಗ್ತೇನೆ ಅಂದರೆ ರಾಜನಿಗೆ ಹೇಳ್ತಾನೆ. ನನಗೆ ಗೊತ್ತಿರೋ ಭವಿಷ್ಯದ ಪ್ರಕಾರ ಅದು ಮೂರು ಸರಿ ಮಾತ್ರ ಫಲಿಸುತ್ತೆ, ನಾಲ್ಕನೇ ಸರಿಯಿಂದ ಅದು ಫಲಿಸಲ್ಲ, ಅದಕ್ಕೋಸ್ಕರ ನಾನಿಲ್ಲಿದ್ದು ಏನು ಪ್ರಯೋಜನ ಇಲ್ಲ ಅನ್ನೋ ರೀತಿ ಅವನು ಮಾತಾಡಿ ರಾಜನನ್ನು ಕನ್ವಿನ್ಸ್ ಮಾಡ್ತಾನೆ. ಆಮೇಲೆ ಗೋಪಾಲ ರಾಜನ ಅಪ್ಪಣೆಯನ್ನ ಪಡೆದು ಬಹಳ ಹಣವನ್ನ ತಗೊಂಡು ತನ್ನ ಊರಿಗೆ ಹಿಂದಿರುಗಿ ಸುಖದಿಂದ ಅವನು ಜೀವನ ನಡೆಸ್ತಾನೆ. ನೋಡಿ ಹೇಗಿದೆ ಈ ಕತೆ. ಅವನಿಗೆ ಗೊತ್ತಿಲ್ಲದೇನೆ ಎಷ್ಟು ಅವನ ಜೀವನದಲ್ಲಾದರೂ ಅವನಿಗೆ ಒಂದು ಆ ಒಂದು ಕಾನ್ಶಿಯಸ್ ಇರತ್ತೆ, ನಾನು ಇಲ್ಲಿದ್ದರೆ ಸಿಕ್ಕಾಕೊಂಡು ನನಗೆ ತೊಂದರೆ ಆಗೋದಂತೂ ಗ್ಯಾರಂಟಿ ಅಂತಂದ್ಬಿಟ್ಟು ಅಲ್ಲಿಂದ ಹೊರಟು ಬಿಡ್ತಾನಲ್ವಾ. ಆದರೆ ಕೆಲವರು ಇರ್ತಾರೆ, ಅತಿ ಆಸೆ ಬಂದ್ಬಿಡುತ್ತೆ, ಆವಾಗ ಸಿಕ್ಕಾಕೊಂಡ್ಬಿಡೋದು ಅವರು ಅಲ್ವಾ. ಇಲ್ಲಿ ಇವನು ಹುಷಾರಾಗಿದ್ದಾನೆ, ಮತ್ತು ಅವನು ವಾಪಸ್ ಹೊರಟೋಗ್ತಾನೆ, ಮತ್ತೆ ಸುಖದಿಂದ ಅವನು ಜೀವನವನ್ನು ನಡೆಸ್ತಾನೆ. ಇಲ್ಲಿಗೆ ನಾವು ನಿಲ್ಲಿಸೋಣ. ಹರೇ ಕೃಷ್ಣ.